ಕೋರ್ಟಲ್ಲಿ ಸತ್ಯ ಅಂದ್ರೆ ನಮ್ಮನ್ನು ಡಿಸ್ಕ್ವಾಲಿಫೈ ಮಾಡ್ತಾರೆ. ಮತ್ತೆ ನಾವು ಆರು ವರ್ಷ ಯಾವುದೇ ಸದಸ್ಯರು ಆರು ವರ್ಷ ಚುನಾವಣೆ
ಯಾರ ಹೆಸರಿಗೆ ಆಗಿದೆ ಅವ್ರು ಡಿಸ್ಕ್ವಾಲಿಫೈ ಮಾಡಲಿ.
ಅಣ್ಣ, ಒಂದ್ ನಿಮಿಷ
ನಿಲ್ಲಂಗಿಲ್ಲ, ಕಾನೂನು ಅದು. ತಾವು ಕಾನೂನು ನೋಡಿದ್ದೀರಿ, ಅರ್ಥ ಆಯ್ತಾ ಸರ್? ಮುನ್ಸಿಪಲ್ ಕಾಯ್ದೆ ನೈನ್ಟೀನ್ ಸಿಕ್ಸ್ಟಿ ಫೋರ್ ಏನು ಹೇಳ್ತದೆ ತಮಗೂ ಗೊತ್ತಿದೆ. ಎಲ್ಲ ಗೊತ್ತಿತ್ಕೊಂಡು ಲೋಕಾಯುಕ್ತ ಬಂದಾಗ ಅವ್ರೇನೋ ನಿಮ್ಮ ಪ್ರಶ್ನೆಗೆ ಮಾಡಿದ್ರೆ ಸದಸ್ಯರ ಮೇಲೆ ಆರೋಪ ಮಾಡೋದು ಸುಳ್ಳು ಸರ್.
ಅಣ್ಣ.
ಯಾಕಂದ್ರೆ ನೀವು ಕೌನ್ಸಿಲ್ ಸೆಕ್ರೆಟರಿ, ಕೌನ್ಸಿಲ್ ಗೌರವ ಉಳಿಸ್ಬೇಕು ಅಂತ ಕೌನ್ಸಿಲ್ ಮೇಲೆ ಆರೋಪ ಮಾಡೋದು ತಾವು ತಮಗೆ ಒಳ್ಳೇದಲ್ಲ, ಶುಭ ಅಲ್ಲ.
ಅಣ್ಣ, ಅದು ಏನೋ ಬಾಯ್ ತಪ್ಪ
ಆಯ್ತಾ ಸರ್? ಇಲ್ಲ ಇಲ್ಲ
ಬಾಯ್ ತಪ್ಪದ ಅಧ್ಯಕ್ಷ ಸುಮ್ಮನೆ
ಹೇಳ್ತೀನಿ ಅಲ್ಲ.
ಇಲ್ಲ ಲ್ಯಾಂಡ್
ಎಲ್ಲ ಮಾತಾಡ್ಬೋದು,
ಒಂದೇ
ಈಗ ನಾನ್
ನಿಮ್ಮ ಮೇಲೂ ಆರೋಪ ಆಗ್ತದೆ.
ಬಾಯ್ ತಪ್ಪ ಹೇಳಿದಾಗ ನನ್ನ ಹೆಸರು ಹೇಳಿದ್ರೆ ನಾನು ಒಪ್ಕೊಂತ ಇದ್ದೆ, ಮಂಜಣ್ಣ
ಹಾ ಹಾ
ನಾನೇನ್ ನಾನೇನ್ ಹೇಳ್ತಿದ್ದೀನಂದ್ರೆ, ಇವಾಗ ಇವಾಗ ಅವ್ರು ಹೇಳ್ತಿರಲ್ಲ ಸದಸ್ಯರು ಅಂತ, ಅವರು ನೆಕ್ಸ್ಟ್ ಯಾರನ್ನ ಆ ಥರ
ಹೆಸರು ಹೋಗ್ತೀನಿ, ಪ್ರವೀಣ್ ಹೆಸರು ಒಪ್ಕೊಂತ ಇದ್ದೆ, ಎಲ್ಲ ಸದಸ್ಯರು ಅಂದ್ಬಿಟ್ಟಾಗ
ಅಲ್ಲ, ಮಾತಾಡೋದು ತಪ್ಪು.
ಮಾಡ್ರೆ ಅವರು ನಗರಸಭೆ
ಈಗ ಇಲ್ಲಿ ಏನಂತ ಹಾಕಿದ್ರೆ ಕ್ಲೋಸ್ ಆಗಿದೆ ಎಫ್ I R ಅಲ್ಲಿ.
ಮಾತ್ ನೋಡಿ, ನಾವೇನ
ಅವ್ರು ಮಾಡ್ಕೊಂಡಾಗ ಅವ್ರು ತಗೊಂಡಾಗ ಎಲ್ಲಾ ಸದಸ್ಯರು ಅಂತ ಹಾಕೊಟ್ಟಿದ್ದಾರೆ
ನಗರಸಭಾ ಸದಸ್ಯರು ಯಾರು?
ಸರ್, ಅದು ಎಫ್ I R ಅಲ್ಲ sir.
Sir. Suo motu ಮಾಡ್ಕೊಂಡ
Suo motu case, F I equal to suo motu case
ನಮ್ಮ ಮೇಲೆ ಹಾಕಿರೋದು ಸ್ವಾಮಿ, ನಮ್ಮ
ಹೇಳಿ ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ ಸರ್.
sir.
ಮೇಲೆ ಹಾಕಿರೋದು
ನೀವು ನೀವು ಹೇಳಿಕೆ ನೋಡಿ ಸರ್, ನಿಮ್ಮ ಹೇಳಿಕೆ ವಿಡಿಯೋ ರೆಕಾರ್ಡಿಂಗ್ ಎಲ್ಲ ಇದೆ
ಬೇಕಿದ್ರೆ ನೀವೇನೇ ಮಾಡ್ಕೊಂತಾರೆ ಸರ್. ನಮ್ಮನ್ನ ಕಳ್ಸಿದ್ರೆ ನಾವು ಪಾರ್ಟಿ ಇರ್ತೀರಿ ಇದ್ರಲ್ಲಿ, ನಾವ್ಯಾಕೆ ಒಂದ್ ಮಾಡ್ಕೊಳ್ಳೋಣ? ನಮ್ಗೆ ಯಾಕೆ ಅವಮಾನ ಆಗ್ತದೆ?
ಸರ್. ಯಾರು ಪಾರ್ಟಿ ಇಲ್ಲ, ನಮ್ಮ ಮೇಲೆ ತಂದಿರೋದು.
ನೀವು ಸರ್, ನೀವು ಇವಾಗ ಕಮಿಷನರ್ ಆಗಿದ್ದೀರಿ, ನೆಕ್ಸ್ಟ್ ಪ್ರಮೋಷನ್ ಆಗಿ ಇನ್ನೊಂದ್ ಕಡೆಗೆ ಹೋಗ್ತೀರಿ. ನಾವು ಕೋಲಾರಲ್ಲೇ ಇರ್ತೀರಿ. ನಾವು ಏನೇ ಮಾಡಿದ್ರು ಜನ ನಮ್ಮನ್ನ ನೋಡ್ತಾನೆ ಇರ್ತಾರೆ. ನಮ್ಮ ದಿನ ಬೆಳಿಗ್ಗೆಯಿಂದ ರಾತ್ರಿವರೆಗೂ ನೋಡ್ತಾರೆ. ನಾವು ಸತ್ತಾಗೂ ಇಲ್ಲೇ ನೋಡ್ಬೇಕು ನಮ್ಮನ್ನ. ಅವಾಗವರೆಗೂ ನಮ್ಮನ್ನ ಹೇಳ್ಕೊಂಡು ಓಡಾಡ್ತಾ ಇದ್ರೆ ಈ ತರ ಮಾಡಿದ್ರಿ ನೀವು, ಈ ತರ ಮಾಡಿದ್ರಿ ಅಂತ ನಮ್ಗೆ ಏನಾಗ್ತದೆ?
ಆಯ್ತಾ ಸರ್?
ನಮ್ ಗೌರವ ಎಲ್ಲ ಹೋಗ್ತದೆ?
ನಾನ್ ನಾನು ಹೇಳ ನಾನು ಹೇಳ ಇರೇ ಒಂದ್ ನಿಮಿಷ, ನನಗೂ ಕ್ಲಾರಿಟಿ ಕೊಡೋಕ್ ಬಿಡಿ.
ಇಷ್ಟೇ ಹೇಳಿ ಸರ್, ಹೇಳಿ ಹೇಳಿ ಸರ್.
ನನಗೂ ಈಗ ನಾನು ಕಳೆದ ವರ್ಷ ಒಂದು ವರ್ಷ ನಾನು ಇಲ್ಲಿ ಕೆಲಸ ಮಾಡ್ತೀನಿ. ನಾನು ಕೆಲಸ ಮಾಡಿರುವಾಗ ನಾನು ನಗರಸಭೆಗೆ ಕಸ ಹಾಕ ಸರ್ ಹೇಳ್ತೀನಿ ನಾನು, ನಗರ ನಗರಸಭೆಗೆ ಕಸ ಹಾಕೋದಕ್ಕೆ ಜಾಗ ಇರಲಿಲ್ಲ.
ನೋಡಿ ಸರ್, ನೀವು ನೀವು ಹೇಳ್ತಾ ಇರೋದು ವಿಡಿಯೋ ರೆಕಾರ್ಡಿಂಗ್ ಇದೆ. ಹೇಳ್ತಾ ಇರೋದು ವಿಡಿಯೋ ರೆಕಾರ್ಡಿಂಗ್ ಇದೆ. ಹಾ
ಹತ್ತು ಎಕರೆ ಜಾಗ ಹುಡುಕಿ ನಾನು ಸರ್ ಒಂದ್ ನಿಮಿಷ, ನಾನು ಮಾತಾಡೋದು ಹೇಳಿ.
ಸರ್, ನೀವು ಮಾಡಿ ಅದ್ರ ಬಗ್ಗೆ ನಾವು ಕೌನ್ಸಿಲ್ ಸರ್
ಮಾಡಿರೋದ್ರ
ಇವಾಗ ನೀವ್
ಸರ್
ಬಗ್ಗೆ ಹೇಳ್ಬೇಡಿ ಸರ್.
ಹೇಳೋದೆಲ್ಲ ಮಧ್ಯೆ ಮಧ್ಯೆ ಮಾತಾಡೋದು ಬೇಡವಾ?
ನಾವು ಸಹಕಾರ ಕೊಟ್ಟಿದ್ದೀರಿ.
ಸರ್, ನಾವು ಸಹಕಾರ ಕೊಟ್ಟಿದ್ದೀರಿ
ಇಲ್ಲ ಅಂತ
ಹಾ
ಸರ್. ನೀವು ಲ್ಯಾಂಡ್ ಸೈಟ್ ಮಾಡ್ರಿ ಅಂತ ನಾವು
ಯಾರಂದ್ರು? ಇಲ್ಲ ಅಂತ ಯಾರಂದ್ರು?
ಸರ್,
ಹೋಗಿ ಹೇಳಿದ್ರಿ, ನೀವು ಮಾಡ್ಕೊಳ್ಳಿ, ಅದು
ಹಾ,
ಅಲ್ಲ,
ಬೇರೆ.
ಮಾಡಿಲ್ವಾ?
ಸತ್ಯವತಿ ಅವರು ಸತ್ಯವತಿ ಅವರು ಡಿ ಸಿ ಅವ್ರು ಕೊಟ್ಟಿದ್ದ
ಕೆಲಸ ಮಾಡಿದ್ವಿ.
ಸರ್, ಇದನ್ನ ಇದನ್ನ ಹೇಳಿ
ಜಾಗ ಮಂಜುನಾಥ್ ಅವ್ರ ಪಾಪ ಕ್ಲಿಯರ್ ಮಾಡಿಕೊಟ್ಟಿದ್ದು. ಎಲ್ಲ ಜಿಲ್ಲಾಧಿಕಾರಿಗಳು
ಇದು ಹೇಳಿ ಸರ್.
ಮಂಜುನಾಥ್ ಅವರಲ್ಲ,
ಪ್ರಾಮಾಣಿಕವಾಗಿ
ಸೆಲ್ವಮಣಿ ಅವ್ರು ಮಾಡ್ಕೊಟ್ರು.
ಸೆಲ್ವಮಣಿ ಅವರು.
ಸತ್ಯವ ಸತ್ಯವತಿ ಮಂಜುನಾಥ್ ಸೆಲ್ವ.
ಸೆಲ್ವಮಣಿ ಅವರು ಖುದ್ದಾಗಿ ಬಂದು ಸತ್ಯ.